ಹೇಳಿದ್ರ ಏನೋ ಹೂ ಮಾರುವಂತ ಜಾಗ ಐತೆ ಅದು.
ಹೆಂಗೈತ್ರಪ್ಪ? ಐತೈತಿ.
ಎಲ್ಲ ಊರಾಗ ಬೆಲ್ಲ ಅಟ್ಟ ಕೊಡ್ತೀರಿ, ಕಡ್ಲಿ ಕೊಟ್ಟಾರ ಜೋಡ್ ಹೆಸರು ಇಡಾಕತ್ತ ಕೊಡ್ರಿ ಅಂತೇಳಿ.
ಅದಕ್ಕ ಏನೋ ಮಂಟೂರ ಗ್ರಾಮ ಅಂದ್ರ ಹೂ ಮಾರುವಂತ ಜಾಗ ಐತಿ.
ಹಾ, ಹೌದು, ಐತೈತಿ.
ಇಲ್ಲಿ ಪಾಲತು ಮಾತಾಡಿ ಹುಲ್ಲು ಮಾರುವಂತ ವ್ಯವಹಾರ ಮಾಡಿರ್ಬಾರ್ದು.
ಇವರೆಲ್ಲ ಪಾಲ್ತು ಮಾತಾಡ್ರಿ, ನಮ್ಮ ಲಕ್ಷ್ಮಣನ ಸುಮ್ಮರ್ಬೇಕ.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ ಹಾಡೋರ್ಕಿಂತ ಕುಂತ ಕೇಳೋರ್ ಬಾಳ ಶಾನ್ಯಾರತ್ತ.
ಹ್ಞೂ, ಬಹಳ ಜನ ಇರ್ತಾರ ಅವರು.
ಹೆಂಗ ಕೇಳ, ಹಾಡುವಂತ ಬಾಯಿ ಕೆಳಗೈತಿ, ನೋಡುವಂತ ಕಣ್ಣ, ಕೇಳುವಂತ ಕಿವಿ, ವಿಚಾರ ಮಾಡುವಂತ ತಲಿ ಮ್ಯಾಲೈತಿ.
ಕೆಳಗೈತಿ, ಐತೈತಿ,
ಹಾಡೋರ್ಕಿಂತ ಕುಂತ ಕೇಳೋರ್ ಬಾಳ ಶಾನ್ಯಾರು.
ಬಹಳ ತಿಳುವಳಿಕೆ ಅವರು.
ಅದಕ್ಕೆ ಇರ್ಲಿ, ಅವ್ರ ಸರ್ಜೋಡಿ ಕಲಾವಂತರು ಹೆಂಗ ಮಾತಾಡ್ತಾರ ಆ ಚಾಲ ಕೇಳು.
ಹಾ, ಹೆಂಗ ಆಡ್ತಾರ, ಹೆಂಗದು?
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ, ನೀ ನಡೆದು ಬಾ ಮೆಲ್ಲಗೆ ನಾ ಮುಡಿಸುವೆ ಮಲ್ಲಿಗೆ.
ಹೌದು,
ಅದಕ್ಕೆ ಇನ್ನೊಂದ್ ಹೆಂಗ, ನಡುವೂರಾಗ ಕಡದರ ಕಡಿದೆ ತರತನ ಬಿಡೋದಿಲ್ಲ, ಬಿಟ್ಟಾರ ಜಾತಿ ಮಗ ಅಲ್ಲ, ನೀ ತಿಳದಂಗ ಆಗಲಿಲ್ಲ, ನಿಮ್ಮವ್ವಾಡಾನಲ್ಲ, ಇವ್ರವ್ವಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೆಂಗದು? ಹೌದು, ಹಾ,
ಅದಕ್ಕಿರ್ಲಿ, ಇಲ್ಲಿ ಅವನ ಬಳಗ ಬಾಳ ಚಂದ ಕೊಡೈತಿ.
ಬಹಳ ಚಂದ ಕುಡೈತಿ.
ಮುಂದಿನ ಸಂದಿಗೆ ಬಂದ ಅವರು ತಾಯಿಗಳ ಮ್ಯಾಗ ಅವ್ರು ಏನೇನ್ ಪವರ್ ಮಾಡ್ಯಾಳ, ಏನ್ ಹಾಡ್ಯಾಳ ಜನಪದ.
ಏನ್ ಮಾಡ್ಬೇಕು ಅವರು? ಏನೇನ್ ಆಡ್ಯಾಳ? ಹಾ ಹಾ,
ಒಂದ್ ಮಾತು ಕೇಳದೈತಿ ಅವ್ರು ಒಂದೇ ಸಂದಿಗೆ ಬಂದ.
ಏನದು?
ನಾವು ಬಂದ ಯಾರು ಜನಪದ ಹಾಡಿದು ಬಂದ.
ಆಡಿದ ಆಡಿದೆವು.
ನಾವ್ ಯಾಕೆ ಜನಪದ ಹಾಡಿದು ಕೇಳ.
ಎದಕ್ಕೆ ಆಡಿದ್ರಿಪ್ಪ?
18 ಪುರಾಣದಾಗ ನಮ್ಮಪ್ಪ ಜನಪದ ಹಾಡ್ಯಾನತ್ತ ಪುರಾಣದಾಗ ಬರ್ದಿಟ್ಟಾರು.
ಬರ್ತಾರು,
ಅದಕ್ಕ ನಾವ್ ಗಂಡ ಹಾಡಕ್ ಬಂದೇವಿ, ಗಂಡಿನ ಜನಪದ ಹಾಡಿದು.
ಆಡಿದೆವು.
ಹಂಗ ಜರ ನಿನ್ನ ಕುಬೇನ ಇತ್ತಂದ್ರ 18 ಪುರಾಣದಾಗ ನಿಮ್ಮವ್ ಯಾವಕ್ಕೆ ಜನಪದ ಹಾಡ್ಯಾಳು?
ಇದನ್ನ ಕೊಟ್ರಿ ಜನಪದ ಸುಳ್ಳ ಜನಪದ ಆಡಿರ
ಏನೋ ಇದನ್ನ ಕೊಟ್ರಿ ಲಾಲಿ ಲಾಲಿ ಸುಕುಮಾರ ಅಂತಾರ ಹಾಡ್ರಿ, ಇಲ್ಲಂದ್ರ ಸುಕುಮಾರಿ ಅಂತ ಹಾಡ್ರಿ.
ಇಲ್ಲಂದ್ರ ಹ್ಞೂ ನನ್ನ ಬಂಗಾರ ಏನ್ರಿ?
ಬಂಗಾರಿಯಾರ ಅನ್ರಿ, ಬಂಗಾರ ಅನ್ರಿ.
ಇಲ್ಲಿ
ಏನು ಕೊಡುಲೆ ಸುಮ್ಮ ಬಾಳ ಜನಪದ ಹಾಡಕತ್ರಿ.
ಕಲ್ಲು ತಗೊಂಡ್ ತೆಲಿಗೆರ ಚಚ್ಕೋರಿ.
ಏ ನಿಮ್ಮ ತುರುಬಾ ಹಿಡೋದು ಒಟ್ಟು ಕೆಳಗ ಹೋಗ್ಯಾವ್ರ ನಾವು ಮುಂದಿನ ಸಂದಿ.
ಹ್ಞೂ, ಹೌದು ಯಪ್ಪ, ಸಮಾಧಾನ ಈಗ ಸಮಾಧಾನ ತಗೋರಿ, ಬಿಸಿಲಾಗೈತೆ.
ಅದಕ್ಕೆ ಇರ್ಲಿ, ಬಾಳೇನ್ ಮಾತಾಡಿ ದೈವಕ್ಕೆ ಬೇಸರ ಆಗೋದು ಬೇಡ.
ಬ್ಯಾಡ ಬ್ಯಾಡ್ರಿಯಪ್ಪ,
ನಮ್ಮ ಸರಜೋಡಿ ಕಲಾವಂತರು ಹೆಂಗ ಮಾತಾಡ್ತಾರ, ಹೆಂಗ ಹಾಡ್ತಾರ,
ಹೆಂಗ ಆಡ್ತಾರ? ಸುಳ್ಳ ಪುಳ್ಳ ಮಾತಾಡಿ ತಲೆಯಾಗ ನೀರ ಸುರುವವ್ರು ನಾವು ಹೊತ್ತು.
ಹೆಂಗ ಕುಣಿತಾರ, ಹಂಗ ಮುಂದೆ ನೋಡೋಣ.
ಹ್ಞೂ, ತಮ್ಮ ತಮ್ಮ ಮುಂದೆ ಬನ್ರಿಪ್ಪ.
ಸರಸ್ವತಿ ಶ್ರೇಷ್ಠ ತಾಳ, ಆಕಿ ತನ್ನ ಮೂಗ ಕೊಶಿಗೊಂಡಾಳ.
ಸರಸ್ವತಿ ಶ್ರೇಷ್ಠ ತಾಳ ಆಕಿ ತನ್ನ ಮೂಗ ಕೊಸಿಕೊಂಡ. ಮೂಗ ಇಲ್ಲದಿದ್ದರಿಗೆ ಹೆಂಗ ಇರತಾಳ?
ಇಲ್ಲದಿದ್ದರಿಗೆ ಹೆಂಗ ಇರತಾಳ?
ಮೂಗ ಇಲ್ಲದಿದ್ದರಿಗೆ ಹೆಂಗ ಇರತಾಳ? ಮದಿಗೆ ಮರಿ ಹೆಂಗ ತೋರಸ್ತಾಳ? ತೋರಸ್ತಾಳ. ಎಲ್ಲಿಂದ ಹೊರಗೆಯಿಂದ ತಂದಿರಪ್ಪ ಈ ಮ್ಯಾಳ, ಗುರುತಿಲ್ಲ ಯಪ್ಪ ಈಕಿಗೆ ತಾಳ ಮೇಳ.
ಯಾವೂರಿಂದ? ಹೌದು. ಹೌದೌದ.
ಯಾವೂರಿಂದ ತಂದಿರಪ್ಪ ಈ ಮ್ಯಾಳ, ಗುರುತಿಲ್ಲ ಯಪ್ಪ ಇವಕ್ಕ ತಾಳ ಮೇಳ.
ಎಲ್ಲಿಂದ, ಏ ಯಾವೂರಿಂದ, ಎಲ್ಲಿಂದ ತಂದಿರಪ್ಪ ಈ ಮ್ಯಾಳ? ಗುರುತಿಲ್ಲ ಇವಕ್ಕ ತಾಳ ಮೇಳ. ಎಲ್ಲಿಂದ ತಂದಿರ ಈ ಮ್ಯಾಳ? ಗುರುತಿಲ್ಲ ಇವಕ್ಕ ತಾಳ ಮೇಳ.
ಬೈಲಹೊಂಗಲ ತಾಲೂಕ ಗೋವನ ಕೊಪ್ಪ, ವೀರಲಿಂಗದು ನಂದೈತಿ ಮ್ಯಾಳ. ರಾಯಬಾಗ ತಾಲೂಕ ಮಂಟೂರ ಊರ, ವೀರಲಿಂಗದು ನಂದೈತಿ ಮ್ಯಾಳ. ಕವಿಗಳ ಬರಿತಾರ ಲಕ್ಷ್ಮಣ ಗುರುಗೋಳ.
ಕವಿಯ ಬರೆಯತಾರ ಲಕ್ಷ್ಮಣ ಗುರುಗಳು.
ಕವಿಗಳ ಬರಿತಾರ ಲಕ್ಷ್ಮಣ ಗುರುಗೋಳ. ಕುರಿ ಹಿಂಡಿನ್ಯಾಗ ಹೊಕ್ಕಂಗ ತಾಳ, ಹೊಕ್ಕಂಗ ತಾಳ. ಎಲ್ಲಿ ಅಂದ ಅಂದ ತಂದಿರಪ್ಪ ಈ ಮ್ಯಾಳ, ಗುರುತಿಲ್ಲ ಯಪ್ಪ ಈಗಿಗೆ ತಾಳ ಮೇಳ. ಯಾವೂರಿಂದ ತಂದಿರಪ್ಪ ಈ ಮ್ಯಾಳ, ಗುರುತಿಲ್ಲ ಯಪ್ಪ ಈಗಿಗೆ ತಾಳ ಮೇಳ.
ಎಲ್ಲಿಂದ ತಂದಿರ ಈ ಮ್ಯಾಳ? ಗುರುತಿಲ್ಲ ಇವಕ್ಕ ತಾಳ ಮೇಳ. ಎಲ್ಲಿಂದ ತಂದಿರ ಈ ಮ್ಯಾಳ? ಗುರುತಿಲ್ಲ ಇವಕ್ಕ ತಾಳ ಮೇಳ.
ರಾಜ ರಾಜ ರಾಣಿ ನನ್ನ ಕೈ ಒಳಗ, ಇಡೀ ಮಣ್ಣು ಹುಡುಗಿ ಬಾಯಿ ಒಳಗ. ರಾಜ ರಾಣಿ ನನ್ನ ಕೈ ಒಳಗ, ಇಡೀ ಮಣ್ಣು ಇಕ್ಕಿ ಬಾಯಿ ಒಳಗ.
ಎಲ್ಲಿಂದ ತಂದಿರ ಈ ಮ್ಯಾಳ? ಗುರುತಿಲ್ಲ ಇವಕ್ಕ.